ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ನಿಮಗೆ ಕಟ್ಟು ಬಿಚ್ಚುವ ಮಂತ್ರವನ್ನು ಹೇಳುತ್ತೇನೆ. ಮೊದಲು ಕಟ್ಟು ಅಂದರೆ ಏನು, ಯಾವ ಕಾರಣಕ್ಕೆ ಹಾಕ್ತಾರೆ ಅನ್ನೋದನ್ನು ಹೇಳ್ತೇನೆ. ಕಟ್ಟು ಅಂದರೆ ಬಂಧನವನ್ನು ಮಾಡೋದು ಅಂತ ಅರ್ಥ. ನಿಮ್ಮ ಬೆಳವಣಿಗೆಗಳನ್ನು ಕಂಡು ನೀವು ಮಾಡುವಂತಹ ಹೊಸ ಬಿಸ್ನೆಸ್ ಆಗಲಿ ಅಥವಾ ಯಾವುದೇ ಒಂದು ಉದ್ಯೋಗ ವ್ಯವಹಾರಗಳಲ್ಲಿ ಆಗಲಿ ನೀವು ಮುಂದುವರಿತಿರ್ತೀರ, ಚೆನ್ನಾಗಿ ಹಣವನ್ನು ಸಂಪಾದನೆ ಮಾಡ್ತಿರ್ತೀರ. ಅಂತಹ ಟೈಮ್ನಲ್ಲಿ ಕೆಲವರು ಹೊಟ್ಟೆ ಕಿಚ್ಚಿನಿಂದ, ಅಸೂಯೆಯಿಂದ ನಿಮಗೆ ಕಟ್ಟುಗಳನ್ನು ಹಾಕ್ತಾರೆ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳಾಗಲಿ ಅಂತ ಕಟ್ಟುಗಳನ್ನು ಮಾಡ್ತಾರೆ. ಈ ತಾಂತ್ರಿಕ ಪದ್ಧತಿಯಲ್ಲಿ ಮಾಡುವಂತಹ ಬಂಧನ ಅದು, ಅದನ್ನು ಮಾಡ್ತಾರೆ. ಅದನ್ನು ಮಾಡಿದಾಗ ನಿಮ್ಮ ಏನು ಏಳಿಗೆ ಏನು ಇರುತ್ತೆ ಅದೆಲ್ಲನೂ ಡೌನ್ ಆಗ್ತಾ ಬರುತ್ತೆ. ಯಾವ ಥರ ಯಾವ ಮಟ್ಟಕ್ಕೆ ಆಗುತ್ತಂದರೆ ಸಾಲ ಶೂಲ ಹೆಚ್ಚಾಗುತ್ತೆ, ನಿಮ್ಮ ಹತ್ರ ದುಡ್ಡಿನ ಒಂದು ಅಭಾವ ಉಂಟಾಗುತ್ತೆ, ಮನೆಯಲ್ಲಿ ದರಿದ್ರ ಉಂಟಾಗುತ್ತೆ, ಮನೆಯಲ್ಲಿ ಒಬ್ಬರಿಗೊಬ್ಬರು ಸೇರೋದಿಲ್ಲ, ಆ ಥರ ಆಗುತ್ತೆ. ಹಣಕಾಸಿನ ತೊಂದರೆ ತುಂಬಾ ಆಗುತ್ತೆ. ಆಗ ಆರೋಗ್ಯದಲ್ಲಿಯೂ ಏರುಪೇರು ಆಗ್ತಿರುತ್ತೆ ಕೆಲವೊಬ್ಬರಿಗೆ. ಅಂತಹ ಕಟ್ಟುಗಳನ್ನು ಹಾಕಿರ್ತಾರೆ. ಅಂತಹ ಕಟ್ಟುಗಳನ್ನು ಹಾಕಿದಾಗ ಯಾವ ಥರ ಪರಿಹಾರವನ್ನು ಮಾಡಿಕೊಳ್ಳಬೇಕು ಅನ್ನೋದರ ಬಗ್ಗೆ ನಾನು ಇವತ್ತು ಹೇಳುತ್ತೇನೆ. ಇಲ್ಲಿ ತೋರಿಸ್ತಿರುವ ಮಂತ್ರ ಕಟ್ಟು ಬಿಚ್ಚುವ ಮಹಾಮಂತ್ರ ಇದಾಗಿರುತ್ತೆ. ಈ ಮಂತ್ರವನ್ನು ನೀವು 21 ದಿನಗಳಲ್ಲಿ 1 ಲಕ್ಷ ಮಂತ್ರ ಜಪವನ್ನು ನೀವು ಮಾಡಿರಬೇಕು, ಮಾಡಲೇಬೇಕು. ಆಗ ಮಾತ್ರ ನಿಮಗೆ ಆ ಶಕ್ತಿ ಬರುತ್ತೆ, ಕಟ್ಟು ಬಿಚ್ಚುವ ಶಕ್ತಿ. ಕೆಲವರು ಮೈಯಲ್ಲಿ ಒಂದು ಅಮಾನುಷ ಶಕ್ತಿ ಬರ್ತಿರುತ್ತೆ, ಅಥವಾ ಅವರು ಮನೆ ದೇವರು ಅಥವಾ ಕುಲದೇವರು ಅಥವಾ ಅವರು ಇಷ್ಟಪಟ್ಟು ಆರಾಧಿಸುತ್ತಿರುವಂತಹ ಒಂದು ದೇವರಿನ ಒಂದು ಛಾಯೆ ನಿಮ್ಮ ಮೇಲೆ ಬಿದ್ದು ನಿಮ್ಮಲ್ಲಿ ಒಂದು ಅಮಾನುಷ ಶಕ್ತಿ ಬರ್ತಿರುತ್ತೆ. ನೀವು ಹೇಳಿದ ಪ್ರತಿಯೊಂದು ವಿಷಯಗಳು, ಮಾತುಗಳು ಕರೆಕ್ಟ್ ಆಗ್ತಿರುತ್ತೆ. ಅಂತಹ ಒಂದು ಟೈಮಲ್ಲೂ ಸಹ ಈ ಕಟ್ಟುಗಳನ್ನು ಮಾಡ್ತಿರ್ತಾರೆ. ಈ ಕಟ್ಟು ಬಿಚ್ಚುವ ಮಂತ್ರ ಪ್ರತಿಯೊಂದಕ್ಕೂ ಬರುತ್ತೆ, ಪ್ರತಿಯೊಂದಕ್ಕೂ ಬರುವಂತಹ ಕಟ್ಟು ಬಿಚ್ಚುವ ಮಂತ್ರ ಇದಾಗಿರುತ್ತೆ. ನೀವು ಇದನ್ನು ಅಮಾವಾಸ್ಯೆಗಳಲ್ಲಾಯಿತು ಅಥವಾ ಗ್ರಹಣದಲ್ಲಾಯಿತು ಅಥವಾ ಒಂದು ಸಿದ್ಧಿ ದಿನಗಳಲ್ಲಾಯಿತು ಅಥವಾ ಭಾನುವಾರ ಅಥವಾ ಗುರುವಾರ ದಿನ ಆಯಿತು, ನೀವು ಈ ಮಂತ್ರವನ್ನು ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡಿ 21 ದಿನದಲ್ಲಿ 1 ಲಕ್ಷ ಮಂತ್ರ ಜಪವನ್ನು ಮುಗಿಸ್ಬೇಕಾಗತ್ತೆ. ಮುಗಿಸಿದರೆ ನಿಮಗೆ ಕಟ್ಟು ಬಿಚ್ಚೋಕೆ ಒಂದು ಶಕ್ತಿ, ಒಂದು ಜಾಗೃತ ಆಗುತ್ತೆ ನಿಮ್ಮಲ್ಲಿ. ಮಂತ್ರವನ್ನು ನಾನು ಒಮ್ಮೆ ಹೇಳ್ತೇನೆ, ನೀವು ಚೆನ್ನಾಗಿ ಕೇಳಿಕೊಳ್ಳಿ. ಓಂ ನಮೋ ಮಲಯಾಳ ಭಗವತಿ ನಾರಾಯಣಿ ಇಟಿಮಿಟಿ ಚಿಟಿಮಿಟಿ ಸರ್ವಕಟ್ಟು ಚಿಂದಿ ಚಿಂದಿ ಛೇದಯ ಛೇದಯ ಸಿದ್ಧರ ಪಾದದಾಣೆ ಅಷ್ಟಭೈರವರ ಪಾದದಾಣೆ ಓಂ ಗುರು ಪ್ರಸಾದಂ ಹೂಂ ಪಟು ಪಟ್ ಸ್ವಾಹ ಅಂತ ನೀವು ಮಂತ್ರವನ್ನು ಹೇಳಬೇಕು. ಡೈಲಿ ಎಷ್ಟಾದರೂ ಅನ್ಬೋದು, ನಿಮಗೆ ಬಿಟ್ಟಿರೋದು. 21 ದಿನಗಳಲ್ಲಿ ಟೋಟಲಾಗಿ 1 ಲಕ್ಷ ಮಂತ್ರ ಜಪವನ್ನು ಮಾಡಿ ಮುಗಿಸ್ಬೇಕು.
ಆಮೇಲೆ ನೀವು ಒಂದು ತಾಮ್ರದ ಚರಿಗೆಯಲ್ಲಿ ನೀರನ್ನು ತೆಗೆದುಕೊಂಡು ಆ ನೀರಿಗೆ ಈ ಕಟ್ಟು ಬಿಚ್ಚುವ ಮಂತ್ರವನ್ನು ಮಂತ್ರಿಸಿ ನೀವು ಜಳಕವನ್ನು ಮಾಡಬೇಕು. ಹಾಗೂ ನಿಮ್ಮ ಮನೆಯ ಮೇಲೆ ಸಿಂಪಡಿಸಬೇಕು. ಅಥವಾ ನೀವು ಇಷ್ಟಪಟ್ಟು ಆರಾಧಿಸುವ ದೇವರ ಮೇಲೆ ಕಟ್ಟಾಕಿದರೆ ಅದರ ಮೇಲೇನೂ ಸಹ ನೀವು ಸಿಂಪಡಿಸಬೇಕಾಗತ್ತೆ. ಈ ಥರ ನೀವು ಸಿಂಪಡಿಸಿದ್ದೇ ಆದರೆ ನಿಮಗೆ ಕಟ್ಟುಗಳು ಏನೇ ಹಾಕಿದ್ರು, ಬಂಧನಗಳು ಏನೇ ಹಾಕಿದರೂ ಅದು ಬಿಚ್ಚಿ ಹೋಗುತ್ತೆ, ಭಸ್ಮ ಆಗಿಬಿಡುತ್ತೆ. ಅಷ್ಟೊಂದು ಪವರ್ಫುಲ್ ಆದಂಥ ಕಟ್ಟು ಬಿಚ್ಚುವ ಮಂತ್ರ ಇದಾಗಿರುತ್ತೆ. ಇದರ ಅವಶ್ಯಕತೆ ಯಾರಿಗಿರುತ್ತೆ ಅಂಥವರು ಇದನ್ನು ಮಾಡಿಕೊಳ್ಳಬಹುದು. ಇನ್ನೊಮ್ಮೆ ಹೇಳ್ತೇನೆ ಕೇಳಿ ಮಂತ್ರವನ್ನು. ಓಂ ನಮೋ ಮಲಯಾಳ ಭಗವತಿ ನಾರಾಯಣಿ ಇಟಿಮಿಟಿ ಚಿಟಿಮಿಟಿ ಸರ್ವಕಟ್ಟು ಚಿಂದಿ ಚಿಂದಿ ಛೇದಯ ಛೇದಯ ಸಿದ್ಧರ ಪಾದದಾಣೆ ಅಷ್ಟಭೈರವರ ಪಾದದಾಣೆ ಓಂ ಗುರು ಪ್ರಸಾದಂ ಹುಂ ಪಟು ಪಟ್ ಸ್ವಾಹ. ಯಾರು ಇಂತಹ ಕಟ್ಟುಗಳಿಂದ ನರಳುತ್ತಿರ್ತೀರ ಅಂಥವರು ಈ ಮಂತ್ರವನ್ನು ಸಿದ್ಧಿ ಮಾಡಿಕೊಂಡು ನಿಮಗೆ ನೀವೇ ಸ್ವತಃ ಮಾಡಿಕೊಳ್ಳುವಂತಹ ಕಟ್ಟು ಬಿಚ್ಚುವ ಮಂತ್ರ ಇದಾಗಿರುತ್ತೆ. ಯಾರ ಹತ್ರನೂ ಹೋಗುವ ಅವಶ್ಯಕತೆ ಇರೋದಿಲ್ಲ. ಈ ಮಂತ್ರವನ್ನು ನಿಮಗೆ ನೀವೇ ಮಾಡಿಕೊಳ್ಳಬೇಕು. ಆಗ ಮಾತ್ರ ನಿಮ್ಮ ಕಟ್ಟು ಬಿಚ್ಚುತ್ತೆ. ಬೇರೆ ಮಾಂತ್ರಿಕರ ಹತ್ರ ಹೋದರೆ ಅದು ಬೇರೆ ಥರನೇ ಇರುತ್ತೆ ವಿಧಾನ ಅವರು ಮಾಡುವುದು. ನಿಮಗೆ ನೀವೇ ಮಾಡಿಕೊಳ್ಳೋ ವಿಧಾನ ಅಂದರೆ ಇದಾಗಿರುತ್ತೆ. ಈ ವಿಧಾನವನ್ನು ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರು ಇದನ್ನು ಮಾಡಿಕೊಳ್ಳಿ. ಇಂತಹ ರಹಸ್ಯ ತಂತ್ರಗಳನ್ನು, ಮಂತ್ರಗಳನ್ನು ಮತ್ತು ಸಾಧನೆಗಳನ್ನು ನೀವು ತಿಳಿದುಕೊಳ್ಳಬೇಕು ಅಂದರೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನೂ ಸ್ವಲ್ಪ ದಿನಗಳಲ್ಲಿಯೇ ಆನ್ಲೈನ್ ಕ್ಲಾಸ್ಗಳು ನಡೆಯುತ್ತೆ. ಯಾರಿಗೆ ತಾಂತ್ರಿಕ ವಿದ್ಯೆದ ಮೇಲೆ ಇಂಟ್ರೆಸ್ಟ್ ಇದೆ, ಯಾರು ಸಾಧನೆಗಳನ್ನು ಮಾಡಬೇಕು ಅಂದ್ಕೊಳ್ತೀರ ಅಂಥವರು ಆನ್ಲೈನ್ ಕ್ಲಾಸ್ಗಳಲ್ಲಿ ಜಾಯ್ನ್ ಆಗ್ಬೋದು. ಎಲ್ಲವನ್ನು ಅದರಲ್ಲಿ ನಾವು ಹೇಳಿಕೊಡ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.